ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಏಳು ಪರಿಮಾಣಗಳ ಹೋಲಿಕೆ. ಈ ಅಧ್ಯಾಯದಲ್ಲಿ ಬರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಬಿಡಿಸೋಣ. ಅದರಲ್ಲಿ ರಿಯಾಯಿತಿ ಕಂಡುಹಿಡಿಯುವುದು, ಇದರ ಮೇಲೆ ಬರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಬಿಡಿಸೋಣ. ಪುಟ ಸಂಖ್ಯೆ ಆರರಲ್ಲಿರುವ ಇವುಗಳನ್ನು ಮಾಡಿ ಲೆಕ್ಕಗಳನ್ನು ನೋಡೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದನ್ನು ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಇವತ್ತು ನಾನು ಪ್ರಶ್ನೆ ಸಂಖ್ಯೆ ಎರಡನ್ನು ಬಿಡಿಸುತ್ತೇನೆ. ಪ್ರಶ್ನೆ ಸಂಖ್ಯೆ ಎರಡು, ಹದಿನೈದು ಸಾವಿರ ರೂಪಾಯಿ ಎಂದು ನಮೂದಿತವಾದ ಮೇಜು ಹದಿನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿಗೆ ದೊರಕುತ್ತದೆ. ಕೊಡಲಾದ ರಿಯಾಯಿತಿ ಮತ್ತು ಅದರ ಶೇಕಡಾ ಪ್ರಮಾಣವನ್ನು ಕಂಡುಹಿಡಿಯಿರಿ. ಅಂದರೆ ಮೇಜಿನ ನಮೂದಿತ ಬೆಲೆ ಹದಿನೈದು ಸಾವಿರ ಅಂತ ಅಂದು ಕೊಟ್ಟಿದ್ದಾರೆ. ಅದರ ಮಾರಾಟ ಬೆಲೆಯು ಹದಿನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ಆಗಿದೆ. ಇವಾಗ ನಾವು ರಿಯಾಯಿತಿ ಮತ್ತು ರಿಯಾಯಿತಿಯ ಶೇಕಡಾ ಪ್ರಮಾಣವನ್ನು ಕಂಡುಹಿಡಿಯಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ನಮೂದಿತ ಬೆಲೆ ಈಕ್ವಲ್ ಟು ಹದಿನೈದು ಸಾವಿರ ರೂಪಾಯಿ, ಮಾರಾಟ ಬೆಲೆ ಈಕ್ವಲ್ ಟು ಹದಿನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ. ಮೊದಲು ರಿಯಾಯಿತಿಯನ್ನು ಕಂಡುಹಿಡ್ಕೊಳ್ಳೋಣ. ರಿಯಾಯಿತಿ ಸೂತ್ರ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಇವಾಗ ರಿಯಾಯಿತಿ ಈಕ್ವಲ್ ಟು ನಮೂದಿತ ಬೆಲೆ ಮೈನಸ್ ಮಾರಾಟ ಬೆಲೆ. ಇವಾಗ ಬೆಲೆಗಳನ್ನ ತುಂಬೋಣ. ನಮೂದಿತ ಬೆಲೆ ಎಷ್ಟಿದೆ? ಹದಿನೈದು ಸಾವಿರ ಇದೆ. ಮೈನಸ್ಗೆ ಮೈನಸ್ಸು. ಮಾರಾಟ ಬೆಲೆ ಎಷ್ಟಿದೆ? ಹದಿನಾಲ್ಕು ಸಾವಿರದ ನಾಲ್ಕುನೂರು. ಹದಿನೈದು ಸಾವಿರದಾಗ ಹದಿನಾಲ್ಕು ಸಾವಿರದ ನಾಲ್ಕುನೂರು ಕಳೆದರೆ ಆರುನೂರು ರೂಪಾಯಿ ಬರುತ್ತದೆ. ಇದು ರಿಯಾಯಿತಿ ಆಗಿರುತ್ತದೆ. ಇವಾಗ ರಿಯಾಯಿತಿಯ ಶೇಕಡ ಕಂಡುಹಿಡಿಯುತ್ತಾ ಇದ್ದಾರೆ, ಶೇಕಡ ಪ್ರಮಾಣವನ್ನು ಕಂಡುಹಿಡಿಯುತ್ತಾ ಇದ್ದಾರೆ. ಹಾಗಾಗಿ ರಿಯಾಯಿತಿ ಶೇಕಡ ಈಕ್ವಲ್ ಟು ರಿಯಾಯಿತಿ ಡಿವೈಡೆಡ್ ಬೈ ನಮೂದಿತ ಬೆಲೆ ಇಂಟು ನೂರು. ಇದು ರಿಯಾಯಿತಿ ಶೇಕಡಾದ ಸೂತ್ರ ಆಗಿರುತ್ತದೆ. ಈಗಾಗಲೇ ನಾವು ರಿಯಾಯಿತಿಯನ್ನು ಕಂಡುಹಿಡಿದಿದ್ದೀವಿ. ಎಷ್ಟಿದೆ ಅಂದರೆ ಆರುನೂರು ರೂಪಾಯಿ ಇದೆ. ಡಿವೈಡೆಡ್ ಬೈ ನಮೂದಿತ ಬೆಲೆ ಎಷ್ಟಿದೆ? ಹದಿನೈದು ಸಾವಿರ ರೂಪಾಯಿ ಇದೆ ಇಂಟು ನೂರು. ಇವಾಗ ಈ ಎರಡು ಜೀರೋ ಇವೆರಡು ಜೀರೋ ಕ್ಯಾನ್ಸಲು. ಇಲ್ಲಿ ಎಷ್ಟಿದೆ? ಮೂರು ಎರಡಲೇ ಆರು, ಮೂರ ಐದಲೇ ಹದಿನೈದು, ಐವತ್ತೈದು. ಈ ಜೀರೋ ಈ ಜೀರೋ ಕ್ಯಾನ್ಸಲು. ಐದು ಒಂದಲೇ ಐದು, ಎರಡಲೇ ಹತ್ತು. ಇಲ್ಲೇನು ಉಳಿತು? ಎರಡು ಇಂಟು ಎರಡಾಯಿತು. ಎರಡು ಇಂಟು ಎರಡು ಅಂದರೆ ನಾಲ್ಕಾಯಿತು. ಅಂದರೆ ರಿಯಾಯಿತಿ ಶೇಕಡ ಪ್ರಮಾಣ ಎಷ್ಟಾಯಿತು? ನಾಲ್ಕು ಪರ್ಸೆಂಟ್ ಆಯಿತು. ಇವಾಗ ಆದ್ದರಿಂದ ಕೊಡಲಾದ ರಿಯಾಯಿತಿ ಈಕ್ವಲ್ ಟು ಎಷ್ಟಾಯಿತು? ಆರುನೂರು ರೂಪಾಯಿ ಆಗುತ್ತದೆ. ರಿಯಾಯಿತಿಯ ಶೇಕಡ ಪ್ರಮಾಣ ಎಷ್ಟಾಯಿತು? ನಾಲ್ಕು ಪರ್ಸೆಂಟ್ ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಎರಡು ಮುಕ್ತಾಯವಾಯಿತು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಮುಂದಿನ ಪ್ರಶ್ನೆ ಸಂಖ್ಯೆ ಮೂರನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.